ಕಾಚಾ ಬದಾಮ್ ಕಚ್ಚಾ ಬದಾಮ್ ಹೋಗಿ ಕಾಚಾ ಬದಾಮ್ ಆಗ್ಬಿಟ್ಟೈತ್ರಿ ಈಗ. ನನಗೆ ಮೊದ್ಲಿಂದ ಹಾಡು ಹೇಳೋದು, ತಬಲಾ ಬಾರಿಸೋದು ಅಂದ್ರೆ ಭಾರಿ ಖುಷಿ ರೀ. ಅದು ತಬಲಾ ಜೊತೆ ಹಾಡು ಹಾಡ್ಕೊಂತ ಕುಂತಂದ್ರ ಕುಂತ ಜನ ಅಲ್ಲ, ಭಯಂಕರ ಇದಾಗಿ ಕುಂತ ಬಿಡ್ಬೇಕು, ಆ ನಮೂನೆ ಆಗ್ತದೆ. ಭಾರಿ ಚಂದ ಹಾಡ್ತೀನಿ ರೀ. ಆದ್ರೆ ಏನ್ ಮಾಡುದ್ರಿ, ಈ ಕಲಾವಿದ್ರ ಜೀವನ ಅಂದ್ರೆ ಒಂದು ನಮೂನಿ ವಸಂತ ಮಾಸ ಇದ್ದಂಗ್ರಿ. ಏ ಭಾರಿ ಚಲೋ ಹಾಡಣಪ್ಪ ಅಂತಾರೆ, ಸಿಕ್ಕಾಪಟ್ಟೆ ಚಲೋ ಬಾರಿಸ್ತಾನ್ರಿ ಅಂತಾರೆ. ಆದ್ರೆ ಕಿಸೆದಾಗಿಂದ 10 ರೂಪಾಯಿ ತೆಗೆದು ಹಾಕೋನಂತ ಜನ ಮುಂದೆ ಬರಂಗಿಲ್ಲ ನೋಡ್ರಿ. ಈ ನಮೂನೆ ಆಗ್ಬಿಟ್ಟೈತಿ. ಏನ್ ಮಾಡುದು, ನಡೀತಾವ.
ಕಬಾಬ जायला हो शिंग जायला, कबाबा जायला हो शिंग जायला, बनतै रिक्षावाला वाट बघते बनतै रिक्षावाला, बनतै रिक्षावाला वाट बघते बनतै रिक्षावाला. ಯಾರು ಬೇಕ್ರಿ ಹಣ್ಣು? ಲಗು ಲಗುನ ಬರ್ರಿ ಅಪ್ಪ, 1.5 2 ಹಣ್ಣು ಕೊಡ್ತೀನಿ. ಇನ್ನ 1 ರೂಪಾಯಿ 3 ಹಣ್ಣು ಮಾಡ್ಕೊಡ್ತೀನಿ, ಲಗು ಲಗುನ ಬರಲ್ಲ.
ಹೊಟ್ಟೆ ಭಾಳ ಹಸ್ದೈತ್ರಿ. ಒಳ್ಳೆ ಟೈಮಕ್ಕೆ ಹಣ್ಣು ಮಾರು ಹೆಣ್ಣು ಬಂದಾಳ, ನೋಡೋಣ ಚಲೋ ಗಿರಾಕಿ ಐತಿ, ಹೊಂದಾಣಿಕೆ ಆತಂದ್ರೆ ಬುಟ್ಟಿ ಸಮೇತ ಖರೀದಿ ಮಾಡ್ಬಿಡಕಂತ ಮಾಡೇನ್ರಿ. ಮಾತಾಡ್ಸ್ಬೇಕಂತ ನೋಡ್ತೀನಿ. ಹೆಣ್ಮಕ್ಳು ಮಾತಾಡ್ಸೋದು ಭಾಳ ಕಷ್ಟ ರೀ ಈಗಿನ ಕಾಲದಾಗ. ಅಕ್ಕ ಅಂದ್ರೂ ತಪ್ಪ, ತಂಗಿ ಅಂದ್ರೂ ತಪ್ಪ. ಆದ್ರೂ ನೋಡೋಣ, ಧೈರ್ಯ ಮಾಡಿ ಮಾತಾಡಿಸ್ಬಿಡ್ತೀವಿ. ಏನಮ್ಮ ಎದ್ರ ಹಣ್ಣು ತಗೊಂಬಂದಿ?
ಏ ಏ ಕಬ್ರಗಾಡಿ, ನಿನಗೇನು ಕಣ್ಣು ಕಾಣುತ್ತಿಲ್ಲ? ಈಗಿನ್ನು ನನಗೆ 16 ತುಂಬ 17ಕ್ಕೆ ಹಾಲು ಇಡಕತ್ತೈತಿ, ಆಗ್ಲೇ ಅವ್ವ ಅಂತ ಮಾತಾಡ್ಸಕತ್ತೀಯಲ್ಲ, ನೀನ್ ಯಾವಾಗ ನನ್ನ ಹೊಟ್ಟೆ ಗುಟ್ಟಿದೋ ಪುಣ್ಯಾತ್ಮ?
ತಪ್ಪಾತ್ರಿ ಬಾಯಾರ, ನಾ ಹೇಳಿಲ್ಲ ಹಿಂಗೆ ಆಗ್ತೈತೆ ಅಂತ ನನ್ಗೆ ಗೊತ್ತೈತಿದು. ನೋಡ್ರಿ, ಅಮ್ಮ ಅಂದ್ರೆ ಮುದುಕಿ ಅಂತ ಅಲ್ರಿ.
ಹಾ ಮತ್ತ
ಏನೋ ಹೊಸ ಸಿಕ್ಕಿರಿ, ಪರಿಚಯ ಇಲ್ಲ, ಹೆಸರು ಗೊತ್ತಿಲ್ಲ, ಅದಕ್ಕೆ ಏನಮ್ಮ ಅಂತ ಕರೆದ್ರಿ, ಬೇಜಾರು ಮಾಡ್ಕೊಬೇಡ್ರಿ.
ಹಾ
ಅಂದಂಗ ನಿಮ್ದು ಹೆಸರು?
ಹಂಗ ಬಾಲ ಮತ್ತ ದಾರಿಗೆ ನೋಡ, ನನ್ನ ಹೆಸರು ರುಕ್ಮಿಣಿ ಅಂತ. ಕುಂತಿರೋರು ನಮ್ಮ ಅಕ್ಕ ತಂಗಿಯವರೆಲ್ಲ ಪ್ರೀತಿಯಿಂದ ರುಕ್ಕು ರುಕ್ಕು ಅಂತ ಕರೀತಾರ. ಹೋಗ್ಲ ಬಿಡ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರ? ನನ್ನ ಹೆಸರು
ನೂಲಿ ಬೇಡ, ನೂಲಿ ಬೇಡ, ಹೇಳ.
ನನ್ನ ಹೆಸರು ಗಂಪು ಅಂತ ಕರಿತಿದ್ರು ಮೊದಲು.
ಎಂತದ?
ಗಂಪು.
ಗಂಪು ನೋಡಿದ್ರೆ ಗೊತ್ತಾಗ್ತೈತ್ರಿ.
ಈಗ ರಾಮಾಪುರದ ರಾಮ ಅಂತ ಕರೀತಾರೆ.
ಹ್ಮ್.
ಮತ್ತ ನೋಡಾಕ ಬಹಳ ಚಂದ ಇದೇನಲ್ಲ, ಅದಕ್ಕ ಸುಂದರಾಂಗ ರಾಮ, ಸುಂದರಾಂಗ ರಾಮ ಅಂತ ಕರೀತಾರೆ ನಾವು.
ಇಲ್ದಲೆ ಏನ? ಹೌದು ಬಿಡಪ್ಪ, ಮ್ಯಾಗಿಂದ ಕೆಳಗಂಟ ನೋಡಿದ್ರೆ ಭಾರಿ ಇದೀಯ ನೀನು. ಹೋಗ್ಲಿ ಬಿಡ, ನಿನಗೆ ಹಣ್ಣು ಬೇಕಾದ್ರೆ ತಗೋ, ಇಲ್ಲಾಂದ್ರೆ ದಾರಿ ಬಿಡಲ್ಲ.
ಅಲ್ಲ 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 ಅಲ್ಲ, ರುಕೋ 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 ರುಕೋ.
ಅಬ್ಬಾ, ಹಾ.
ಅಲ್ಲ, ಅಷ್ಟೊಂದು ಗಡಬಡಿ ಮಾಡಕ್ ಹೋಗ್ಬೇಡ. ಅಲ್ಲ, ಹಣ್ಣು ಬೇಕಾದ್ರೆ ತಗೋ ಅಂತ ಹೇಳಾಕತ್ತಿ, ಇನ್ನು ನಿಂದು ತೋರ್ಸೇ ಇಲ್ಲ.
ಏ ಏನ
ಹಣ್ಣು
ಹಂಗನ್ನ ಮಾರಾಯ, ಮಂದಿ ಇದಾರ ಮತ್ತೆ ತಪ್ಪು ತಿಳಿತಾರ.
ಮಂದಿಗೆ ಅರ್ಥ ಆಕೈತಿ ಬಿಡು.
ಹಣ್ಣು ನೋಡ್ಬೇಕಾ? ಅಲ್ಲ, ಮ್ಯಾಗಿ ನಾವು ನೋಡಿದ್ರ ಕಾಣಂಗಿಲ್ಲ, ನನ್ನ ಎರಡು ದೊಣ್ಣನಾಗಿದಾವಿಲ್ಲ ಹಣ್ಣು.
ಹೌದು, ತೋರ್ಸ್ ನೋಡೋಣ ಹಣ್ಣು
ತಗ ನೋಡಲ್ಲ.
ಕೊಡ. ಹಿಡ್ಕೊಳಕ್ ಬರ್ತೈತೆ ನೋಡಕತ್ತ, ನನಗೆ ಬರ್ತೈತೆ, ನನಗೆ ಬರ್ತೈತೆ. ಹಿಡ್ಕೊಳಕ್ ನೋಡಕ್ ಬರ್ತೈತೆ ನೋಡಕತ್ತ. ಏನಂತಾರ ಗೊತ್ತೈತೇನ್ರಿ, ಹಣ್ಣು ಕೊಟ್ಟೇನಿ.
ಅಲ್ಲ, ನಂದು ಭಾರಿ ಸಣ್ಣ ಸೈಜು ಸಿಗುತ್ತೆ ಬಿಡ, ಕೈಯಾಗ ಹಿಡ್ಕೊಳಕ್ಕ.
ಎಂತ ಹಣ್ಣರಿ ಇದು, ಒಳ್ಳೆ ಮಸ್ತದವ.
ಹಾ.
ಹಂಗ ನೋಡಿದ್ರ ಹಿಚಕ ಬಿಡ್ಬೇಕಂತ ಅನ್ಸಾಕತ್ತೈತಿ ನನಗ.
ಹಾ. ಅಬ್ಬಬ್ಬಬ್ಬಬ್ಬಬ್ಬ, ಏನು ಬೇಸಿದೀಯಪ್ಪ ಅಂತೀನಿ. ಅಲ್ಲ, ನೋಡಿದ ತಕ್ಷಣ ಹಂಗ ಇಚ್ಚಿಕ್ಕ ಬಿಟ್ರ ಅದ್ರ ರಸ ಎಲ್ಲ ತಟ ತಟ ಅಂತ ಹೊರಗ್ ಬರ್ತೈತೆ.
ಹಿಚಕಿದ್ರ ರಸ ಹೊರಗೆ ಬರ್ತಾವ, ಬರ್ಲಿ ಬಿಡು ರುಕ್ಕು, ನೆಕ್ಕಾಕ ನಾನು ಅದನ್ನಲ್ಲ.
ಆ? ಚೀ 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 ಚೀ, ಏನ ಕಬ್ರಿಗೇಡಿ ಐತ್ರಿ ಅಪ್ಪ ಇದು. ನೆಕ್ಕದಲ್ಲೇ ಏನ್ ಮಾಡ್ತೈತೆ ಮತ್ತ? ರೊಕ್ಕ ಅಂತ ಮೊದ್ಲ ಕೊಡಂಗಿಲ್ಲ, ಪುಕ್ಷಟೆ ಸಿಕ್ರ ಬಿಟ್ಟರ ಬಿಟ್ಟಿಯಾ ಮತ್ತ ನೀನು?
ರುಕ್ಕು, ನನಗೆ ಯಾಕೋ ಇವತ್ತು ನಿನ್ನ ಹಣ್ಣು ತಿನ್ನಿಸ್ಬೇಕ ತಿನ್ಬೇಕಂತ ಆಗಾಕತ್ತೈತಿ. ಆದ್ರೆ ಏನ್ ಮಾಡೋದ್ರಿ, ರೊಕ್ಕನೇ ತಂದಿಲ್ಲ. ಒಂದು ಕೆಲಸ ಮಾಡ್ರಿ, ಉದ್ರಿ ಕೊಟ್ಬಿಡ್ರಲ್ಲ.
ಏನದು? ಅಲ್ರಿ, ಹ್ಯಾಂಗ್ ಕೊಡ್ಬೇಕು ಹೇಳ್ರಿ, ನೀವರ ಹೇಳ್ರಿ ನೋಡ. ಇವ್ರಿಗೆ ಗೊತ್ತಿಲ್ಲ, ಪರ್ಚಿಲ್ಲ, ಯಾವ ಊರು ನಾವು, ಏನು ಏನು ಗೊತ್ತಿಲ್ಲ, ಹ್ಯಾಂಗ್ ಉದ್ರಿ ಕೊಡ್ಬೇಕು ನಾನು?
ಅಲ್ಲ, ನೀನು ಹೇಳೋದು ಬರೋಬ್ಬರ ಐತಿ ಬಿಡು, ಇನ್ನು ಪರಿಚಯ ಇಲ್ಲ ಏನಿಲ್ಲ, ಉದ್ರಿ ಕೊಡೋದು ಕಷ್ಟ ಆಕೈತಿ.
ಹೌದು ಮತ್ತ.
ಹೋಗ್ಲಿ ಬಿಡು, ನನಗೆ ಇವತ್ತು ನಿಂದ ತಿನ್ನು ಯೋಗನೇ ಇಲ್ಲ ಅಂತ ಅನ್ಕೋತೀನಿ, ನಾನು ಬರ್ತೀನಿ ಬಿಡು.
ಏ ಏ, ಏ, ರಾಮ, ಒಂದಿಟ್ಟು ನಿಂದ್ರ ಹಂಗ ಬಂದ್ ಹಂಗ ಹೋಗ್ಬಿಟ್ರ ಹಂಗ ಅಷ್ಟು ಬೇಸರ ಮಾಡ್ಕೊಂಬಾರ್ದು. ಹೋಗ್ಲಿ ಬಿಡಾರ, ಕೊಟ್ಟರ ಕೊಡ್ತೀನಿ. ಮತ್ತೆ ನೀ ಏನ್ ಕೆಲಸ ಮಾಡ್ತಿ?
ನಂದ ನಾನು ಭಾಳ ಕೆಲಸ ಮಾಡ್ತೀನಿ ಬಿಡು.
ಹಾ, ನಿಂದ. ಅದ್ರಾಗ ಒಂದ್ ಯಾವ್ದಾರ ಹೇಳು.
ನಾನು ಈ ಬೆಸಿಗೆ ಹಾಕೋದು, ಬೆಸಿಗೆ ಹಾಕೋದು ಮಾಡ್ತೀನಿ, ಬಾರಿಸೋದು,
ಹಾ. ಹಾ. ಮತ್ತ? ಬರ್ತದು.
ತಬಲಾ ತಬಲಾ ಬಾರಿಸೋದು.
ಆ ಹಂಗನ್ ಮತ್ತ. ಹಾ, ಮೂರನೇದ?
ಮೂರನೇದು ಐತೊಂದು ಹಾರ್ಮೋನಿಯಂ ಐತಲ್ಲ, ಹಾರ್ಮೋನಿಯಂ ನುಡಿಸ್ತೇನೆ ನಾನು.
ಹಾ? ಅಂದ್ರ ನಿನಗ ಹಾರ್ಮೋನಿಯಂ ನುಡ್ಸಕ ಬರ್ತೇನೋ ರಾಮು?
ನುಡ್ಸಾಕ ಬರ್ತೀಯ ಅಂತ ಏನ್ ಕೇಳಾಕತ್ತಿಯಲ್ಲ, ಒಮ್ಮೆ ಪೆಟ್ಟಿಗೆ ಓಪನ್ ಮಾಡಿ ಬಾರ್ಸಾಕ್ ಕುಂತಂದ್ರ ಸಾಕು ಅನ್ನೋ ಮಠ ಬಾರಿಸ್ತೀನಿ.
ಓ ಬಾರ್ಸಿ ಬರ್ತೀನ ಪರ್ಸನಾಲಿಟಿ ಹಿಂಗ ಆಗ್ಬಿಟ್ಟೈತ್ರಿ ಇದ್ರದ್ದು. ಅಲ್ಲ ರಾಮು, ನನಗೂ ಹಾಡೋದು ಕುಣಿಯೋದಂದ್ರ ಬಹಳ ಇಷ್ಟ ನೋಡ, ಮತ್ತೆ ಕಲಿಸ್ಕೊಡ್ತೀಯೇನ?
ನಿನ್ನಂತ ಹುಡುಗಿಯರ ಮುಂದೆ ಬಂದ್ರ ಬಿಟ್ಟವೇನು, ಚೆನ್ನಾಗಿ ಕಲ್ಸ್ಕೊಡ್ತೀನಿ, ಚೆನ್ನಾಗೇ ಕಲ್ಸ್ಕೊಡ್ತೀನಿ.
ಚೆನ್ನಾಗೆ ಚೆನ್ನಾಗೆ ಹೋಗ್ಲಿ ಬಿಡಲ್ಲ. ಮತ್ತ ತಗೊಂಬಿಡ ನನ್ನ ಹಣ್ಣು, ನೀನು ರೊಕ್ಕನ ಕೊಡಬೇಡ, ಬರೀ ನನಗೆ ಹಾಡೋದು ಕುಣಿಯೋದು ಹಾಡೋದು ಕುಣಿಯೋದು ಕಲಿಸ್ ಮತ್ತ.
ಒಂದ್ ಹಾಡಿಗೆ ಒಂದ್ ಹಣ್ಣು, ಮತ್ತೊಂದು ಹಾಡಿಗೆ ಮತ್ತೊಂದು ಹಣ್ಣು.
ಆಟ ಇರೋದ ಎರಡದು, ಮತ್ತೆ ಎಲ್ಲಿಂದ ಕೊಡ್ಬೇಕು ನಾನು?
ಈಗ ಈ ಹಣ್ಣು ತಗೊಂಡು ನನಗೆ ಹಾಡೋದು ಕಲ್ಸ್ಬೇಕು, ಹೌದಾ?
ಹೌದ್ ನೋಡ ಮತ್ತ. ಹೌದ.
ಶುರು ಮಾಡೋಣ.
ಆ ಶುರು.
ಹಂಗಾದ್ರೆ ಎತ್ತು
ಏ ಏನ
ಕೈ, ಕೈ ಎತ್ತಂದೆ.
ಹಂಗನ್ನ ಮತ್ತ.
ಎತ್ತದೆ ತಗೊಂಡು ಸಿಗಿಸ್ಕೊ ಹಂಗ.
ಹಾ. ಏ ಅಯ್ಯಯ್ಯೋ, ಎಂತದ್ರಿ ಇದು? ಏನದು ಸಿಗಿಸ್ಕೊಳ್ಳೋದು?
ಏನಿಲ್ರಿ, ಅದು ಜೊಲಾಕತ್ತೈತಲ್ಲ, ತಗೊಂಡು ಸೊಂಟಕ್ಕೆ ಸಿಗಿಸ್ಕೊ ಅಂತಂದೆ ನಾನು. ಯಾಕಂದ್ರೆ ಕುಣಿಯಾಗ ಜೋತ್ ಬೀಳ್ತಾವ.
ಹಂಗ ಎಂತದದು ಜೋತ್ ಬೀಳೋದು?
ಅದು ಸೆರಗು ಸೆರಗು.
ಹಂಗನ್ ಮತ್ತ. ಮತ್ತೆ ಯಾಕೆ ತಡ ಮಾಡೋಣ, ಇದ ಉರುಪ್ನಾಗ ಎಬ್ಬಸನ ಹೊಡೆಯೋ ಅಂಬ.
ಹೌದಾ? ನಡೇ.